<laughs> ನಿಜವಾದ ಆಸೆ, ನನ್ನ ನಿಜವಾದ ಆ ಬಯಕೆ ಈಡೇರಿಸಬೇಕು ಅಂದ್ರೆ ಆ ನನ್ನ ಡಾರ್ಲಿಂಗ್ ಇದ್ದಾನಲ್ಲ ಪೃಥ್ವಿರಾಜ್, <laughs> ಅವನಿಂದ ಮಾತ್ರ ಸಾಧ್ಯ. ಆ ಪೃಥ್ವಿರಾಜನ್ನ ಮನೆ ಕರೆಸ್ಕೊಂಡು ನಾನು ಅವನ ಜೊತೆಗೆ ಆರಾಮಾಗಿ ಕಾಲ ಕಳಿಬೇಕು ಅಂದ್ರೆ, ಛೇ, ಈ ಮುದಿಗೋಬೆ ಒಂದು ಮನೆಯಲ್ಲಿ ಬಿದ್ದಿದೆಯಲ್ಲ. ಹಾ, ಹೇಗಿದ್ರು ನನ್ನ ಗಂಡ ಅವಳನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆದಷ್ಟು ಬೇಗ ಅವನು ಒದ್ದು ಹಾಕಿ ನನ್ನ ಆಸೆನ ಪೂರೈಸ್ಕೊಳ್ಳೇಬೇಕು. ಅಯ್ಯೋ, ಮುದಿಗೋಬಿ ಬಂದ್ ಬಿಡ್ತಲ್ಲ ಇಷ್ಟು ಬೇಗ. ಬಾರೇಲಿ ಬಳ್ಳಿ ನುಲಿತಾ ಬರ್ತಾಳೆ. ಯಾಕೆ ಎಷ್ಟು ಬೇಗ ಬಂದ್ಬಿಟ್ಟೆ? ಬಟ್ಟೆ ಗಂಟೆ ಎಲ್ಲಿ?
ಅದು ಅಮ್ಮ, ಹಳ್ಳಕ್ಕೆ ಬಟ್ಟೆ ಗಂಟೆನೂ ತಗೊಂಡು ಹೋದೆ.
ಹಾ,
ತಲೆ ಸುತ್ತ ಬಂದ್ ಬಿದ್ದು ಬಟ್ಟೆ ಗಂಟು ಹಳ್ಳದಲ್ಲಿ ಬಿದ್ದು ತೇಲ್ಕೊಂಡು ಹೋತವ.
ಅಯ್ಯಯ್ಯಯ್ಯಯ್ಯೋ! ಅಲ್ವೇ, ನನ್ನ ರೇಷ್ಮೆ ಸೀರೆ, ನನ್ನ ಪತ್ಲ, ಇವರೆಲ್ಲ ಹೊಸ ಡ್ರೆಸ್ ಎಲ್ಲ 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 ಹೋಗ್ಬಿಟ್ವಾ? ಏಯ್, ಅರಬ್ಬಿ ಗಂಟು ಹೋಗೋ ಬದ್ಲು ನೀನಾದ್ರೂ ತೇಲ್ಕೊಂಡು ಹೋಗ್ಬಾರ್ದಾಗಿತ್ತೇನೆ? ಯಾಕೆ ಹೇಳಿ ಮನೆಗೆ ಬಂದಿದೀಯಾ? ನನ್ನ ರೇಷ್ಮೆ ಸೀರೆ ಇವತ್ತಿನ ಸತ್ತ ಹೋಗಬೇಕು, ನೀನು ಸಾಯೋಗ್ ಹೊಡ್ತೀನಿ.
ಎಂತ ಹೊಲಸು ಹೊಟ್ಟೆಗ ಹುಟ್ಟಿರ್ಬೇಕ ನೀನು, ಎಂತ ಹೊಲಸು ಹೊಟ್ಟೆಗ ಹುಟ್ಟಿರ್ಬೇಕ. ವಯಸ್ಸಾದ ಮುದುಕಿನ ಅಂತ ನೋಡ್ದೆ ನನ್ನ ಹಾಕೊಂಡು ಹೊಡಿತೀಯಲ್ಲ, ಎಂತ ಹೊಲಸು ಹೊಟ್ಟೆಗ ಹುಟ್ಟು ಬಂದೆ. ಅವ್ವ, ಊಟ ಮಾಡಿಲ್ಲ, ಹೊಟ್ಟೆ ಹಸಿ ಹಾಕತ್ತೈತಿ ಅಂದ್ರು ಹೊಡಿತೆ, ಮನೆ ಕೆಲ್ಸ ಮಾಡಿಲ್ಲ ಅಂದ್ರು ಹೊಡಿತೆ. ಏಯ್, ನೀನು ಮಾಡೋ ಆದರದ ಕೆಲ್ಸ ನನಗ ಗೊತ್ತಿಲ್ಲ ಅಂತ ತಿಳಿದು ಏನು? ಈ ವಿಚಾರ ನನ್ನ ಮಗಗ ಗೊತ್ತಾದ್ರ ಎಲ್ಲಿ ನನ್ನ ಕೂಸು ಏನಾದ್ರೂ ಮಾಡ್ಕೊಂಡ್ಬಿಡ್ತಾನೋ ಏನೋ ಅಂತ ಎಷ್ಟು ದಿವಸ ಈ ವಿಚಾರ ಮುಚ್ಚಿಟ್ಟಿದೆ. ಬರ್ಲಿ ಇವತ್ತು ನನ್ನ ಮಗ, ಇವತ್ತೆರಡರಾಗ ಒಂದು ತೀರ್ಮಾನ ಆಗಬೇಕು.
ಆಹಾ, ಬರ್ಲಿ. ನನ್ ನೋಡು, ಇವತ್ತು ಎರಡರಲ್ಲಿ ಒಂದ್ ನಿರ್ಧಾರ ಆಗ್ಲೇಬೇಕು. ಒಂದು ನೀನ್ ಇರ್ಬೇಕು, ಇಲ್ಲ ನಾನ್ ಇರ್ಬೇಕು.
ಏಯ್, ಶಾಸ್ತ್ರ ಸಂಪ್ರದಾಯ ಅಂದ್ರ ಏನು ಅಂತ ಗೊತ್ತೈತಿ ನಿನಗ?
ಬರ್ಲಿ ಕಣೆ. ಏಯ್ ಸಾಕು, ಬಾಯಿ ಮುಚ್ಚೆ. ಸಂಪ್ರದಾಯ ಸಂಪ್ರದಾಯ ಅಂತ ಒಂದ್ಸಲ ಬಡ್ಕೊಂಡು ಸಾಯ್ತಿಯಲ್ಲ. ನನಗೆ ಸಂಪ್ರದಾಯ ಗೊತ್ತಿಲ್ಲ, ನಿನ್ನ ಮಗನ ಹಿಂದೆ ನಾನು ಓಡ್ ಬಂದಿನ ಅಂತ ತಿಳ್ಕೊಂಡಿ ಏನು? ಸಂಪ್ರದಾಯ ಸಂಪ್ರದಾಯ ಅಂತ ಬಡ್ಕೊಂಡು ಸಾಯಗತ್ತೆ ಅಲ್ಲ. ಆ ಸಂಪ್ರದಾಯ ಮಾಡ್ಲಿಲ್ಲ ಅಂದ್ರೆ ಏನ್ ನೆಗದಿ ಬಿದ್ದು ಹೋಗುತ್ತೇನ?
ಏಯ್, ಗೊಡ್ಡ ಸಂಪ್ರದಾಯ ಅಲ್ಲವೇ? 7 ಹೆಜ್ಜೆಗಳ ಸಪ್ತಪದಿಯ ಅರ್ಥ ಏನು ಅಂತ ಗೊತ್ತಿನ ನಿನಗ? ಗುರು ಹಿರಿಯರು, ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ಕೈ ಮ್ಯಾಗ ಕೈ ಹಿಡಿಸ್ಕೊಂಡು ಹಾಲು ಹಾಕಿ ತಾಳಿ ಕಟ್ಟಿಸ್ಕೊಂಡು ಬಲಗಾಲಿಟ್ಟ ಈ ಮನಿ ಒಳಗ ಬಂದಿದ್ರ ಗೊತ್ತಾಗ್ತಿತ್ತು 7 ಹೆಜ್ಜೆಗಳ ಸಪ್ತಪದಿ ಅಂದ್ರೆ ಏನು ಅಂತ. ಕಾರೇಶು ದಾಸಿ, ಕರುಣೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭೆ, ರೂಪೇಶು ಲಕ್ಷ್ಮಿ, ಕ್ಷಮೆಯ ಧರಿತ್ರಿ. ಧರ್ಮದಲ್ಲಾಗಲಿ ಧನದಲ್ಲಾಗಲಿ ವ್ಯಾಮೋಹದಲ್ಲಾಗಲಿ ಸದಾ ನಿಮ್ಮ ಜೊತೆಗೆ ಇರ್ತೀನಿ ಅಂತ ಹೇಳಿ 7 ಹೆಜ್ಜೆಗಳ ಸಪ್ತಪದಿ ತುಳಿದು ಬರೋದಕ್ಕನ 7 ಹೆಜ್ಜೆಗಳ ಸಪ್ತಪದಿ ಅಂತಾರ. ಆ 7 ಹೆಜ್ಜೆಗಳ ಸಪ್ತಪದಿ ಹೆಣ್ಣಿನ ಗುಣಾವಗುಣಗಳನ್ನ ಊಹಿಸುತ್ತೆ. ಆ ಹೆಣ್ಣಿನ ಗುಣಾವಗುಣಗಳ ಲಕ್ಷಣ ಆದ್ರೂ ಏನು ಅಂತ ನಿನಗ ಗೊತ್ತೈತೇನ? ಕಾರೇಶು ದಾಸಿ ಅಂದ್ರ ಗಂಡನಿಗೆ ಆ ಹೆಂಡತಿ ಒಬ್ಬ ಟೀಚರ್ ಆಗಿರ್ಬೇಕಂತ. ಕರುಣೇಶು ಮಂತ್ರಿ, ಒಬ್ಬ ರಾಜನಿಗ ಮಂತ್ರಿ ಎಷ್ಟು ಮುಖ್ಯವಾಗಿ ಇರ್ತಾನೋ, ತನ್ನ ಗಂಡ ಏನ ತಪ್ಪು ಮಾಡಿದ್ರು ಅವನ ತಿದ್ದಿ ಬುದ್ಧಿ ಹೇಳಿ ಸಣ್ಣ ಮಾರ್ಗಕ್ಕೆ ತರೋದಕ್ಕನ ಕರುಣೇಶು ಮಂತ್ರಿ ಅಂತಾರ. ಇನ್ನ ಭೋಜೇಶು ಮಾತಾ, ಹೊಟ್ಟೆ ಹಸ್ತ ಮನೆಗೆ ಯಾರ ಬಂದ್ರು ಹೊಟ್ಟೆ ತುಂಬಾ ಊಟ ಹಾಕಿ ಅವ್ರನ್ನ ನಗನಗತಾ ಮನೆಯಿಂದ ಬೀಳ್ಕೊಡೋದಕ್ಕನ ಭೋಜೇಶು ಮಾತಾ ಅಂತಾರ. ಇನ್ನು ರೂಪೇಶು ಲಕ್ಷ್ಮಿ, ಕೆನೆ ತುಂಬ ಅರ್ಶಿನ ಹಚ್ಕೊಂಡು ಹಣೆ ತುಂಬ ಕುಂಕುಮ ಇಟ್ಕೊಂಡು ದೇವರು ಕೊಟ್ಟಿದ್ದನ್ನ ಕಣ್ಗೊತ್ಕೊಂಡು ತಿನ್ಕೊಂಡು ದೇವರ ಮುಂದೆ ದೀಪ ಅಣಿಸಿ ಮನೆ ತುಂಬ ನಕ್ಕೋಂತ ಓಡಾಡೋ ಹೆಣ್ಣು ಮಕ್ಕಳಿಗೆ ರೂಪೇಶು ಲಕ್ಷ್ಮಿ ಅಂತಾರ. ಇನ್ನು ಶಯನೇಶು ರಂಭೆ, ಹೆಂಡತಿಯಾದಕಿ ಗಂಡನ ಕಣ್ಣಿಗಷ್ಟ ಸುಂದರವಾಗಿ ಕಾಣಬೇಕಂತ, ಅದಕ್ಕ ಶಯನೇಶು ರಂಭೆ ಅಂತಾರ. ಇದು ಇದು ಏಳು ಹೆಜ್ಜೆಗಳ ಸಪ್ತಪದಿ ಅಂದ್ರ. ರಿಜಿಸ್ಟರ್ ಆಫೀಸ್ಗೆ ಹೋಗಿ ತಾಳಿ ಕಟ್ಟಿಸ್ಕೊಂಡು ಬಂದಿರೋ ನಿನಗೆ ಅಲ್ಲಿ ಗೊತ್ತಾಗಬೇಕ ಏಳು ಹೆಜ್ಜೆಗಳ ಸಂಪ್ರದಾಯ ಅಂದ್ರೆ ಏನು ಅಂತ.
ಅಂದ್ರೇನು? ನೀನೊಬ್ಬಕಿ ಗರ್ತ್ಯಾ, ನಾನೆಲ್ಲ ಬಿಟ್ಟು ಬಂದೆ.
ಟಿಫನ್ ಆಯ್ತನೆ?
ಅಯ್ಯೋ ಬರ್ರಿ ನೋಡ್ರಿ ನಿಮ್ ತಾಯಿನ.
ಮಾಡೋಣ ಬಾ, ಹೊಟ್ಟೆ ತುಂಬಾ. ಯಾಕೆ, ಏನಾಯ್ತು
ನಾನು ಎಷ್ಟು ಬಡ್ಕೊಂಡೆ, ಹಳ್ಳಕ್ ಹೋಗ್ಬೇಡ್ರಿ, ಬಟ್ಟಿ ಒಗಿಬೇಡ್ರಿ ಅಂತ ನನ್ ಮಾತು ಕೇಳಿಲ್ಲ ಅವರು. ನಿಮ್ ಹೊಸ ಪ್ಯಾಂಟು ಶರ್ಟು ನನ್ನ ರೇಷ್ಮೆ ಸೀರೆ ಎಲ್ಲ ಹಳದಾಗ ಬಿಟ್ಟು ಬಂದ್ಬಿಟ್ರಂತ. ಅದಕ್ಕ ಅತ್ತಿ ಯಾಕೆ ಹಿಂಗ ಮಾಡಿದ್ರಿ ಅಂತ ಕೇಳಕ್ ಹೋದ್ರ ನನಗೆ ಹೊಡೆದು ಬಡದು ಬೈಯಾಗತ್ತಾರ ನೋಡ್ರಿ. ನೋಡಿ ಇಲ್ಲಿ ಹೊಡೆದಾರ, ಇಲ್ಲಿ ಹೊಡೆದಾರ.
ನಿನಗ? ಅಳ್ಬೇಡ ಅಳ್ಬೇಡ, ನಾನು ಅಲ್ಲ, ಬಂದ ಇಂದ ನೋಡ್ತಾ ಇದ್ದೇನೆ ನಿಮ್ಮಿಬ್ಬರ ಜಗಳನ. ಮಗಳನ್ನು ತಿಳಿಯುವಂತ ಶಕ್ತಿ ನಿನಗಿಲ್ಲ. ಕತ್ತಾಟ ವಯಸ್ಸಾಯ್ತು ನಿನಗೆ. ಈ ಸೊಸಿನ ಹೆಂಗ್ ನಡೆಸಬೇಕು ಕಬರು ನೀ ಏನಾದ್ರೂ ಗೊತ್ತ?
ಶಬ್ಬಾಷ್ ಮಗನ, ಶಬ್ಬಾಷ್. ಮನೆಗೆ ಬಂದಿರೋ ಸೊಸಿ ಮನೆ ಬೆಳಗು ಮಹಾಲಕ್ಷ್ಮಿ ಆಗ್ಬೇಕಂತ. ಹೇ ಮಗನ, ಹೆಂಡತಿ ಅದಕ್ಕೆ ತಪ್ಪು ಮಾಡಿದ್ರ ಮೂಗುದಾರ ಹಾಕಿ ಹಿಡಿಬೇಕು. ಹೆಂಡತಿ ಮಾತು ಕಟ್ಕೊಂಡು ಹೆತ್ತ ತಾಯಿ ಮೇಲೆ ಕೈ ಮಾಡ್ತೀಯಲ್ಲ, ನಿನ್ನಂತ ಷಂಡ ಮಗನಿಗೆ ಜನ್ಮ ಕೊಟ್ಟಿದ್ದಕ್ಕ ನನಗ ನಾಚಿಕೆ ಆಗಾಕತ್ತೈತ, ನಾಚಿಕೆ ಆಗಾಕತ್ತೈತಿ.
ಏನು ಹೆತ್ತ ಮಗ್ಗ ಶಂಡ ಅಂತ ಉಪಯೋಗ ಮಾಡ್ತೀಯ?
ಗರ್ಭ ಅನ್ನೋ ಗುಡಿ ಒಳಗ 9 ತಿಂಗಳನ್ನ ಇಟ್ಕೊಂಡು ರಕ್ತದಿಂದ ಅಭಿಷೇಕ ಮಾಡಿ ನನ್ನ ಕರಳನ್ನೇ ನಿನಗ ಹಾರ ಮಾಡಿ ಹಾಕಿದ್ದಕ್ಕೆ ಸರಿಯಾದ ಬಹುಮಾನ ಕೊಟ್ಟಿಯಪ್ಪ, ಸರಿಯಾದ ಬಹುಮಾನ ಕೊಟ್ಟೆ. ಮಗನ, ನೀ ಮನೆಯಿಂದ ಹೊರಗೆ ಹೋದ್ರ ನೀ ಮನೆಗೆ ಬರೋವರೆಗೂ ಆ ರಾಮನಿಗೆ ಶಬರಿ ಕಾದಾಗ ಈ ನಿಮ್ಮವ್ವ ಜಾತಕ ಪಕ್ಷಿಯಾಗ ಬರೀ ಬಾಗಲ್ದಾಗ ನಿನ್ನ ದಾರಿ ಕಾಯ್ತಾ ಇದ್ದು. ನನ್ ಮಗ ಕುಡ್ದು ಕುಡ್ದು ಕಿಡ್ನಿ ಹೋದಾಗ ಎಲ್ಲಿ ನಿಮ್ಮಪ್ಪನಿಗೆ ಹೇಳಿದ್ರು ಬೈತಾರೋ ಅಂತ ಹೇಳಿ ನನ್ನ ಕಿಡ್ನಿ ಕೊಟ್ಟು ನಿನ್ನ ಜೀವ ಉಳಿಸಿದ್ದಕ್ಕ ಸರಿಯಾದ ಬಹುಮಾನ ಕೊಟ್ಟಿಯಪ್ಪ, ಸರಿಯಾದ ಬಹುಮಾನ ಕೊಟ್ಟೆ. ನೀ ಪರೀಕ್ಷೆ ಬರಿಬೇಕಾದ್ರೆ ಎಲ್ಲಿ ನನ್ ಕೂಸು ಮಲಗಿ ಬಿಡ್ತೈತೋ ಏನೋ, ಪಾಪ ನಿದ್ದಿಗೆಟ್ಟು ಓದಾಕತ್ತೈತಿ ಅಂತ ನಿನ್ನ ಜೊತೆ ನಾನು ಕುತ್ಕೋತಿದ್ದೆ. ಅದಕ್ಕ ಸರಿಯಾದ ಪ್ರತಿಫಲ ಕೊಟ್ಟಿಯಪ್ಪ, ಸರಿಯಾದ ಋಣ ತೀರ್ಸಿದೆಯೋ, ಋಣ ತೀರ್ಸಿದೆ.
ಸಾಕ್ ನಿಲ್ಸು. ಬೇರೆದಕ್ಕೆ ಹೊಟ್ಟೆ ಹುಟ್ಟಿ ಬಂದಿದ್ರು ಆ ತಾಯಿಯು ಅದ ಕೆಲಸನ ಮಾಡ್ತಿದ್ಲು. ನಿನ್ನನ್ನು ಸಾಕಲಾರ್ದ ಈ ಮನೆಯಾಗ ಬಿಟ್ಟು ಹೋದ್ನಲ್ಲ, ಅವನ ಮುಂದೆ ಕಣ್ಣೀರಿನ ಕತಿ ಹೇಳಿದ್ರ ಅದಕ್ಕೆ ಶೋಭೆ ಬರ್ತಿತ್ತು. ನನ್ನ ಮುಂದೆ ಗೋವಾಡ ಹತ್ರ ಏನು ಪ್ರಯೋಜನವಿಲ್ಲ. ಅಲ್ಲ, ಇಷ್ಟೆಲ್ಲ ನೀನು ಹೇಳ್ತಾ ಇದೀಯ, ನಾನು ಮಾಡಿದ ಉಪಕಾರ ಸಾಂದೇನು? ನಿನ್ನ ಗಂಡ ಮಿಂಟ್ರಾಗಿದ್ದಾಗ ಆಗಾಗ ಹುಷಾರ್ ತಪ್ಪಿ ಬೀಳ್ತಿದ್ದಿ. ದವಾಖಾನಿಗೆ ತೋರಿಸಿದೀನಿ, ಹೊಟ್ಟೆ ತುಂಬ ಊಟ ಹಾಕಿದೀನಿ, ಮೈ ತುಂಬ ಬಟ್ಟೆ ಕೊಡಿದೀನಿ. ಲೆಕ್ಕ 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 ಹಾಕಿ ನೋಡಿದ್ರ ಲಕ್ಷದ ಮ್ಯಾಲ ಆಗ್ತೈತೆ. ಅಂತಂದ್ರೆ ನಿನ್ನದೇನಮ್ಮ ಬಿಡು. ಹೇಳಾಕ ಬಂದಾಳೆ ಇವಳು, ಹೇಳಾಕ.
ಏ ಹಂದಿ ಮೊಸಡಿ ಅಂತವನ ಹೆತ್ತ ತಂದೆ ತಾಯಿಗೆ ಮಾಡಿದ್ದನ್ನ ಹೇಳಿ ತೋರ್ಸ ನಿನ್ನಂತ ಮಕ್ಕಳು ಈ ಪ್ರಪಂಚದಾಗ ಯಾರಿಗೂ ಬೇಡ ಅಪ್ಪ, ಯಾರಿಗೂ ಬೇಡ. ಒಂದು ಹೇಳ್ತೀನಿ ತಿಳ್ಕೊ, ತಾಯಿ ಋಣ ಮಣ್ಣಿನ ಗುಣ ತೀರ್ಸುವಂತ ಮಕ್ಕಳು ಈ ಪ್ರಪಂಚದಾಗ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಎಂತ ತಾಯಿಗೆ ಮಾಡಿರೋದನ್ನ ಹೇಳಿ ತೋರಿಸಿರೋ ನೀನು. ನನ್ ಸತ್ರು ನಿನ್ನ ಋಣ ತೀರ್ಸೆ ಸಾಯ್ತೀನೋ, ನಿನ್ನ ಋಣ ತೀರ್ಸೆ ಸಾಯ್ತೀನಿ. ಅವತ್ತು ನನ್ನ ಗಂಡ ಬಾರೇ ಬಾ ಹೋಗೋಣ ಅಂತ ನನ್ನ ಗಂಡ ಕರೆದಾಗ ನಾನು ಹೋಗಿದ್ರೆ ಎಲ್ಲಿ ನನ್ನ ಕೂಸು ಒಂಟಿಯಾಗಿ ಬಿಡ್ತಿತ್ತು ಅಂತ ನನ್ನ ಗಂಡನ ಮಾತಿಗೂ ಮರ್ಯಾದೆ ಕೊಡದೆ ಉಳ್ಕೊಂಡಿದ್ದಕ್ಕೆ ಸರಿಯಾದ ಬಹುಮಾನನೇ ಸಿಕ್ತಪ್ಪ, ಸರಿಯಾದ ಬಹುಮಾನನೇ ಸಿಕ್ತು. ಕಂದ ಮಗನೇ, ಊಟ ಮಾಡಿ 3 ದಿನ ಆಗಿತ್ತು, ಹೊಟ್ಟೆ ಬಾಳ ಹಸಿಯಾಕತ್ತೈತಿ. ಒಂದೇ ಒಂದು ಊಟ ಕೊಡಪ್ಪ, ಇಲ್ಲಿ ಮೂಲೆ ಕುತ್ಕೊಂಡು ತಿಂತೇನೆ.
ರೀ, ಇವತ್ತು ನನ್ನ ಮೈಯಲ್ಲಿ ಹುಷಾರಿರ್ಲಿಲ್ಲ, ನನ್ನ ಅಡ್ಗೆ ಇನ್ನೂ ಮಾಡಿಲ್ಲ. ನಿನ್ನೆ ಉಳಿದಿದ್ದು ಅನ್ನ ಐತೆ, ತಗೊಂಡ್ ಬರ್ಲಾ? ಆ?